ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸಿದಂಥ ರಾಜ್ಯಶಾಸ್ತ್ರ ವಿಷಯದ ಸಂಭವನೀಯ ಉತ್ತರಗಳನ್ನು ಕೊಡುವ ಒಂದು ಪ್ರಯತ್ನ ಇದಾಗಿದೆ. ಆದರೆ ನಾನು ಕೊಡುವಂಥ ಉತ್ತರ ಸರಿ ಅನ್ನುವಂಥದ್ದಲ್ಲ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನೀಡಿದಂಥ ಉತ್ತರವೇ ಅಂತಿಮ ಅನ್ನುವಂಥದ್ದನ್ನು ಹೇಳಿ ಒಂದು ಸಣ್ಣ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದೀನಿ. ಒಂದನೇ ಪ್ರಶ್ನೆ ಇದೆ, ಈ ಪ್ರತಿಪಾದನೆ ಇದೆ, ವಸಾಹತುಶಾಹಿ ದಬ್ಬಾಳಿಕೆಗೆ ಪ್ರತಿಕ್ರಿಯೆಯಾಗಿ ಐರೋಪ್ಯವಲ್ಲದ ರಾಷ್ಟ್ರೀಯತೆ ಉಗಮವಾಯಿತು. ಕಾರಣ ಇದೆ, ವಸಾಹತುಶಾಹಿ ಆಳ್ವಿಕೆಯನ್ನು ದೇಶೀಯ ಅಸ್ಮಿತೆಗಳ ದಮನ ಮತ್ತು ಆರ್ಥಿಕ ಶೋಷಣೆಗೆ ಕಾರಣವಾಯಿತು ಅನ್ನುವಂಥದ್ದು. ಇದಕ್ಕೆ ನನ್ನ ಪ್ರಕಾರ ಸರಿಯಾದಂಥ ಉತ್ತರ 1. ಎರಡನೇದಿದೆ, ಎರಡನೇದು 19ನೇ ಶತಮಾನದಲ್ಲಿ ಯುರೋಪ್ ರಾಷ್ಟ್ರೀಯತೆಯನ್ನು ಪ್ರೋತ್ಸಾಹಿಸುವಲ್ಲಿ ಯಾವ ಸೈದ್ಧಾಂತಿಕ ಪ್ರಮುಖ ಪಾತ್ರ ವಹಿಸಿತ್ತು ಅಂತಂದರೆ ಮೂರನೇದು ಉತ್ತರ. ಮೂರನೇ ಪ್ರಶ್ನೆಗೆ ಜಾಗತೀಕರಣವು ರಾಷ್ಟ್ರಗಳ ಸಾರ್ವಭೌಮತೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಮೂರನೇದು. ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಲ್ಲ, ಆನ್ಸರ್ ಮಾತ್ರ ಹಾಕ್ತೀನಿ. ನಾಲ್ಕನೇ ಪ್ರಶ್ನೆ ಇದೆ, ಕಲ್ಯಾಣ ರಾಜ್ಯ ಕುರಿತಂತೆ ಇರುವ ಒಂದು ಟೀಕೆ ಯಾವುದಂತಂದರೆ ಇದಕ್ಕೆ ಉತ್ತರ 3. ನಾಲ್ಕನೇ ಪ್ರಶ್ನೆಗೆ ಮೂರನೇದು ಉತ್ತರ. ಐದನೇ ಪ್ರಶ್ನೆ ಇದೆ, ವಸಾಹತು ರಾಜ್ಯಗಳ ಆಡಳಿತಾತ್ಮಕ ಲಕ್ಷಣಗಳಲ್ಲಿ ಈ ಕೆಳಕಂಡ ಯಾವುದು ಪ್ರಮುಖವಾಗಿದೆ ಅಂತಂದ್ರೆ ಇದು ಕೇಂದ್ರೀಕೃತ ನಿರಂಕುಶ ಆಡಳಿತ ಅನ್ನುವಂಥದ್ದು. ಐದನೇ ಪ್ರಶ್ನೆಗೆ ಮೂರನೇದು. ಆರನೇ ಪ್ರಶ್ನೆ ಇದೆ, ಪ್ರಜಾಶಕ್ತಿಯ ಶ್ರೇಷ್ಠವಾದ ಕುರಿತು ಇರುವ ಒಂದು ಪ್ರಮುಖ ಟೀಕೆ ಅಂದ್ರೆ ಏನಂತಂದ್ರೆ ಅದು ಪ್ರಜಾಪ್ರಭುತ್ವ ಮರೆಯಲ್ಲಿ ಗಣ್ಯತ್ವದ ಪ್ರಾಬಲ್ಯವನ್ನ ಕಾನೂನುಬದ್ಧಗೊಳಿಸುತ್ತದೆ ಅನ್ನುವಂಥದ್ದು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ ಇದೆ, ಹೊಸ ಸಾಮಾಜಿಕ ಚಳುವಳಿಗಳು ಸಾಂಪ್ರದಾಯಿಕ ಚಳುವಳಿಯಿಂದ ಬೇರೆಯಾಗಿದೆ, ಅವು ಹೆಚ್ಚು ಒತ್ತು ನೀಡುವುದು ಯಾವುದಕ್ಕೆ ಅಂತಂದ್ರೆ ಮೂರನೇ ಆಪ್ಷನ್ಸ್ ಇದೆಲ್ಲ, ಅಸ್ಮಿತೆ, ಪರಿಸರ ಮತ್ತು ಮಾನವ ಹಕ್ಕುಗಳು. ಎಂಟನೇ ಪ್ರಶ್ನೆ ಇದೆ, ವಿಶ್ವಸಂಸ್ಥೆಯ ತನ್ನ ಕೇಂದ್ರ ಕಚೇರಿ ನ್ಯೂಯಾರ್ಕ್ನಲ್ಲಿ ಸಹಸ್ರ ಮಾನದ ಶೃಂಗಸಭೆಯನ್ನ ಈ ದಿನಾಂಕಗಳಲ್ಲಿ ಸಂಘಟಿಸಿದಂತಿದೆ. ಇದಕ್ಕೆ ಒಂದನೇ ಆಪ್ಷನ್ಸ್ ಸೆಪ್ಟೆಂಬರ್ 6ರಿಂದ ಸೆಪ್ಟೆಂಬರ್ 8 2000ದಲ್ಲಿ. ಒಂಬತ್ತನೇ ಪ್ರಶ್ನೆ ಇದೆ, ಡೆವಲಪ್ಮೆಂಟ್ ಆಸ್ ಎ ಫ್ರೀಡಮ್ ಕೃತಿಯ ಲೇಖಕರು ಯಾರಂತಂದ್ರೆ ಎರಡನೇ ಆಪ್ಷನ್ಸ್ ಅಮರ್ತ್ಯ ಸೇನ. ಹತ್ತನೇ ಪ್ರಶ್ನೆ ಇದೆ, ಒಂದಲ್ಲ ಒಂದು ರೂಪದಲ್ಲಿ ವೈರತ್ವ ಮತ್ತು ಘರ್ಷಣೆಗಳು ಯಾವಾಗಲೂ ರಾಷ್ಟ್ರಗಳ ನಡುವೆ ಇದ್ದೇ ಇರುತ್ತದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಮೂರನೇ ಆಪ್ಷನ್. 11ನೇ ಪ್ರಶ್ನೆ ಇದೆ, Bananas Beaches and Bases Making Feminist Science and International Politics ಎಂಬ ಕೃತಿಯನ್ನು ಈ ಕೆಳಗಿನವರು ಯಾರು ರಚನೆ ಮಾಡಿದ್ದಾರೆ ಅಂದರೆ ಮೂರನೇ ಆಪ್ಷನ್ಸ್ ಇದೆಯಲ್ಲ, ಸಿಂಥಿಯಾ ಎನ್ಲೋಯಿ ಅನ್ನುವಂಥದ್ದು. 12ನೇ ಪ್ರಶ್ನೆ ಇದೆ, ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ರಾಜ್ಯ ಹಿತಾಸಕ್ತಿಗಳ ಸ್ವರೂಪ ಹಾಗೂ ರಚನೆಗೆ ಸಂಬಂಧಿಸಿದಂತೆ ತಮ್ಮ ಪರಿಕಲ್ಪನೆಗಳ ವಿಷಯದಲ್ಲಿ ಈ ಕೆಳಗಿನ ಯಾವ ದೃಷ್ಟಿಕೋನ ಮೂಲತಃ ಭಿನ್ನವಾಗಿದೆ ಅನ್ನುವಂಥದ್ದು. ಇದಕ್ಕೆ ನನ್ನ ಪ್ರಕಾರ, ಬಟ್ ನನಗೆ ಇದು ಡೌಟ್ ಇದೆ, ಆದರೂ 12ನೇ ಪ್ರಶ್ನೆಗೆ ಆದರ್ಶವಾದ ಮತ್ತು ನವ ಉದಾರವಾದ ಅನ್ನುವಂಥದ್ದು. 13ನೇ ಪ್ರಶ್ನೆ ಇದೆ. 13 ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಂತಂದರೆ ಮೂರನೇದು ಬಿ ಮಾತ್ರ ಅನ್ನುವಂಥದ್ದು. ಇದು ನನಗೆ ಡೌಟೆ. 14ನೇ ಪ್ರಶ್ನೆ ಇದೆ. 14ನೇ ಪ್ರಶ್ನೆಗೆ ಕೂಡ ಮೂರನೇದು ಸರಿಯಾದಂಥ ಉತ್ತರ. 15ನೇ ಪ್ರಶ್ನೆ ಇದೆ. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆಯಲ್ಲಿ ರಚಿಸುವ ಅದರ ಪ್ರಮುಖ ಜವಾಬ್ದಾರಿ ಪೂರ್ಣಗೊಳಿಸುವಲ್ಲಿ ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಮೇಲಿರುವ ಮಿತಿಯಾಗಿ ನಿಖರವಾಗಿ ಸೂಚಿಸುತ್ತದೆ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ 2. ನೆಕ್ಸ್ಟ್ 16ನೇ ಪ್ರಶ್ನೆ ಇದೆ. ವಿಶ್ವಸಂಸ್ಥೆಯ ತನ್ನ ಶಾಂತಿ ಮತ್ತು ಅಭಿವೃದ್ಧಿಯ ಗುರಿಗಳಲ್ಲಿ ಇತ್ತೀಚಿನ ಯಾವ ಜಾಗತಿಕ ಸವಾಲುಗಳಿಗೆ ಆದ್ಯತೆ ನೀಡಿದೆ ಅಂತಂದ್ರೆ ನಾಲ್ಕನೇದು ಆಪ್ಷನ್ ಇದೆಯಲ್ಲ, ಜಾಗತಿಕ ಪ್ಲಾಸ್ಟಿಕ್ ಮಾಲಿನ್ಯ ಮತ್ತು ಹವಾಮಾನ ಬದಲಾವಣೆ. 17ನೇ ಪ್ರಶ್ನೆ ಇದೆ. 17ನೇ ಪ್ರಶ್ನೆಗೆ ಈಗಾಗಲೇ ಹೇಳಿರುವಂತೆ ಯುರೋಪಿಯನ್ ಒಕ್ಕೂಟ ಇದೆಯಲ್ಲ, ಅದು 1993. 93 ಅಂದರೆ C1. C1 ಎಷ್ಟು? C1 ಎಲ್ಲೆಲ್ಲಿದೆ ಅಂತಂದರೆ C1 ಇರುವಂಥದ್ದು ಎಷ್ಟತ್ರ ಇದೆ ಅಂತಂದರೆ ಒಂದು ಹತ್ರ ಇದೆ. ನಾವು ಡೈರೆಕ್ಟಾಗಿ ಇದನ್ನೇ ಉತ್ತರ ಅಂತೇಳಿ ಹಾಕ್ಬೋದು. ನೋಡಿ, C1 ನನಗೆ ಗೊತ್ತಿರೋದು ಮೇನು ಯುರೋಪಿಯನ್ ಒಕ್ಕೂಟಲಿಂದ ಹೋದೆ. 1993ರಲ್ಲಿ ಯುರೋಪಿಯನ್ ಒಕ್ಕೂಟ. ಬಿ ಇದೆ, ಬಿ ಗೊತ್ತಿರೋದಿದೆ, B3 ಅಂತಿದೆ, B3 ಸರಿ ಇದೆ. C1 ಹೇಳಿದ್ದೀನಿ. ಶಾಂಘೈ ಅಂತಂದರೆ ಡಿ ಇಲ್ಲಿದೆ, D2 ಅಂತಂದರೆ ಒಟ್ಟು ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಂತಂದ್ರೆ 3. ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಇನ್ನು ಟೈಮ್ ಹಿಡಿತೈತಿ. 18ನೇ ಪ್ರಶ್ನೆ, ಯುರೋಪಿಯನ್ ಒಕ್ಕೂಟ ಮತ್ತು ಆಫ್ರಿಕನ್ ಒಕ್ಕೂಟಗಳ ನಡುವೆ ಸಹಕಾರ ಹೆಚ್ಚಲು ಕಾರಣವಾದ ಸಮಕಾಲೀನ ಜಾಗತಿಕ ಸವಾಲು ಯಾವುದು ಅಂತಂದರೆ ಮೂರನೇದು ಹವಾಮಾನ ಬದಲಾವಣೆ ನಿವಾರಣೆ ಮತ್ತು ಸುಸ್ಥಿರ ಅಭಿವೃದ್ಧಿ. 19ನೇ ಪ್ರಶ್ನೆ ಇದೆ. G20ಯಲ್ಲಿ ಜಾಗತಿಕ ಆರ್ಥಿಕ ಚರ್ಚೆಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಇತ್ತೀಚಿನ ಪ್ರಮುಖ ಮುಖ್ಯ ಲಕ್ಷಣವಾಗಿದೆ ಅಂತಿದೆ. ಇದಕ್ಕೆ 19ನೇ ಪ್ರಶ್ನೆ ಮೂರನೇದು ಬಿ ಪ್ರಮುಖ ಲಕ್ಷಣವಾಗಿದೆ. 19ನೇ ಪ್ರಶ್ನೆ 19 3 ಅಂತ ಇದೆ. ನನಗೆ ಇದು ಕೂಡ ಡೌಟು, ಇದನ್ನೇನು ನಾನು ಹೇಳೋದಕ್ಕೆ ಹೋಗಲ್ಲ. ನೆಕ್ಸ್ಟ್ 20ನೇ ಪ್ರಶ್ನೆ ಇದೆ. 20ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಇದು ರೈಟ್ ಆನ್ಸರ್ 100% ಒಂದನೇ ಆಪ್ಷನ್ಸ್ ಇದೆ. 21 ಯಾವುದಂತಂದರೆ ಇದು ಕೂಡ ಅಷ್ಟೇ ಸರಿ. ಡೈರೆಕ್ಟಾಗಿ ಉತ್ತರ ಹೇಳೋದಾದರೆ ಮೊದಲನೇ ವಾಕ್ಯ ಸರಿ ಇದೆ, ಎರಡನೇ ವಾಕ್ಯ ತಪ್ಪು, ಮೂರನೇ ಆಪ್ಷನ್ಸ್. ನೆಕ್ಸ್ಟ್ 22ನೇ ಪ್ರಶ್ನೆ ಇದೆ. 22ನೇ ಪ್ರಶ್ನೆಗೆ ಭಾರತದ ವಿಸ್ತೃತ ನೆರೆಹೊರೆಯ ನೀತಿಗೆ ಕೆಳಗಿನ ಯಾವ ಪ್ರದೇಶಗಳೊಂದಿಗೆ ವ್ಯವಹರಿಸುವ ಗುರಿ ಹೊಂದಿದೆ ಅಂತಂದರೆ ಇಲ್ಲಿ ಆಲ್ರೆಡಿ ಉತ್ತರವನ್ನು ಟಿಕ್ ಮಾಡಿದ್ದೀನಿ ನಾನು, ಇಲ್ಲಿದೆ. ಎಸ್, ಆಗ್ನೇಯ ಏಷ್ಯಾ 3. 23ನೇ ಪ್ರಶ್ನೆ ಇದೆ. ವಿದೇಶಾಂಗ ನೀತಿಯ ನಿರ್ಣಯವನ್ನು ತೆಗೆದುಕೊಳ್ಳುವ ಪ್ರಕ್ರಿಯೆ ಒಳಗೊಂಡಿರುವುದು ಯಾವುದಂದರೆ ಈ 23ಕ್ಕೆ ಎರಡನೇದು, 23ಕ್ಕೆ ಎರಡನೇದು. 24ನೇ ಇದೆ. 24ಕ್ಕೆ ಉತ್ತರ 1, 24 1. 25ಕ್ಕಿದೆ. 25ಕ್ಕೆ 100% ರೈಟ್ ಆನ್ಸರ್ ಇದೆ. 25ನೇದು ಇದು ಮೂರನೇ ಆಪ್ಷನ್ಸ್ ಇದೆ.
26ನೇ ಪ್ರಶ್ನೆ ಇದೆ, ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಕೆಳಗಿನ ಯಾವ ಯೋಜನೆಗಳಿಗೆ ಸಂಬಂಧಿಸಿದಂತೆ ವಿವಾದ ಉಂಟಾಗಿದೆ? ಬಟ್ ಇದು ಡೌಟು, ಆದರೂ ಕೂಡ ನನಗೆ ಕೃಷ್ಣ ಗಂಗಾ ಯೋಜನೆ ಅನಿಸುತ್ತೆ. ಕಿಶನ್ ಗಂಗಾ ಅಂತಿದೆ, ಕೊಟ್ಟಿರೋ ಆಪ್ಷನ್ ತಪ್ಪಿರ್ಬೋದಂತ ನಾನು ಅನ್ಕೊಂಡಿದ್ದೀನಿ. 27ನೇ ಪ್ರಶ್ನೆ ಇದೆ, Indian foreign policy in unipolar world 2009 ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಹರ್ಷ ಪಂತ್ ಅಂತೇಳಿ. 28ನೇ ಪ್ರಶ್ನೆ ಇದೆ, ಕೆಳಗಿನ ಯಾವ ದೇಶಗಳಲ್ಲಿ 2013ರಲ್ಲಿ ಗಡಿ ರಕ್ಷಣಾ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿತ್ತು ಅಂತಂದ್ರೆ 1, ಇದರ 100% ಇದು ರೈಟ್ ಆನ್ಸರ್. ನೆಕ್ಸ್ಟು 29ನೇ ಪ್ರಶ್ನೆ ಇದೆ, ಭಾರತದ ಸರ್ಕಾರವು ಯಾವ ವರ್ಷ ಸಾಗರ್ ನೀತಿಯನ್ನು ಪ್ರತಿಪಾದಿಸಿತ್ತು ಅಂತಂದ್ರೆ ಎರಡನೇದು, ಆಪ್ಷನ್ಸ್ 2, 2015. ಕೆಳಗಿನಗಳಲ್ಲಿ ಯಾವುದು 1935 ಭಾರತ ಸರ್ಕಾರ ಕಾಯ್ದೆ ನಿಬಂಧನೆ ಅಲ್ಲ ಅಂತಂದ್ರೆ 100% ರೈಟ್ ಆನ್ಸರ್ ಇದು ನಾಲ್ಕನೇ ಆಪ್ಷನ್ಸ್. 31ನೇ ಪ್ರಶ್ನೆ ಇದೆ, ಫಜಲ್ ಆಯೋಗ ಅಂತೇಳಿ. ಇದ್ರಾಗ ಮಾತ್ರ ಇದು ಒಂದೇ ಗೊತ್ತಿದ್ದರೆ ಸಾಕು. ಫಜಲ್ ಆಯೋಗ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ನಿಮ್ಗೆ ಗೊತ್ತಿದೆ. ಅದಕ್ಕೆ A4 ಅಂತಿದೆ. A4 ಅನ್ನುವಂಥದ್ದು ಒಂದೇ ಆಪ್ಷನ್ಸ್ ಇರೋದು. ಹಂಗಾಗಿ ಡೈರೆಕ್ಟ್ ನಾವು 31ನೇ ಪ್ರಶ್ನೆಗೆ ನಾವು ಯಾವ ಉತ್ತರ ಅಂತಂದು ಹೇಳ್ಬೋದು ಅಂದ್ರೆ ಎಸ್, A4 ಇರುವಂಥದ್ದು ಒಂದೇ, ಇದು ಸರಿಯಾದ ಉತ್ತರ. 32ನೇ ಪ್ರಶ್ನೆ ಇದೆ, ಈ ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ ಅಂತೇಳಿ. ಇದಕ್ಕೆ ಡೈರೆಕ್ಟ್ 32ನೇ ಪ್ರಶ್ನೆಗೆ ಉತ್ತರ ಹೇಳೋದಾದರೆ ಒಂದನೇದು ಎರಡು ಹೇಳಿಕೆ ಸರಿಯಾಗಿವೆ, ವಿವರಣೆ ನೀಡಿರುವಂಥದ್ದು ಕೂಡ ಸರಿಯಾಗಿದೆ ಅಂತೇಳಿ. 33ನೇ ಪ್ರಶ್ನೆ ಇದೆ, ಈ ಕೆಳಗಿನಗಳಲ್ಲಿ ಯಾವುದು ಮಾನವ ಹಕ್ಕುಗಳ ಆಯೋಗದ ಸೂಚಿತ ಕಾರ್ಯವಲ್ಲ ಅನ್ನುವಂಥದ್ದಿದೆ. 33ನೇದು, ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಮೂರನೇ ಆಪ್ಷನ್ಸ್. 34ನೇ ಪ್ರಶ್ನೆ ಇದೆ, ರಾಷ್ಟ್ರೀಯ ನ್ಯಾಯಾಂಗ ನೇಮಕಾತಿ ಆಯೋಗ ಅಂತಿದೆಯಲ್ಲ, ಇದನ್ನು ಯಾವುದು ಬದಲಾಯಿಸಿತು ಅಂತಂದ್ರೆ ಕೋಲ್ಜಿಯಂ ಅಂತ ಇದ್ದ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋಕ್ಕೆ ಪ್ರಯತ್ನ ಪಟ್ಟರು, ಮತ್ತೆ ಕೋಲ್ಜಿಯಂ ವ್ಯವಸ್ಥೆನೇ ಈಗಿರುವಂಥದ್ದು. 35ನೇ ಪ್ರಶ್ನೆ ಇದೆ, 1950ರ ನಂತರ ಪ್ರಥಮ ಅಂದಾಜು ಸಮಿತಿಯ ಅಂದಿನ ಯಾವ ಹಣಕಾಸು ಮಂತ್ರಿ ಶಿಫಾರಸ್ಸಿನ ಮೇರೆಗೆ ರಚಿಸಲಾಗಿತ್ತು ಅಂತಂದ್ರೆ John Mathai. Answer 100% right answer ಇದು. 36ನೇ ಪ್ರಶ್ನೆ ಇದೆ, 36 ಪ್ರಶ್ನೆಗೆ ಮೇನಕಾ ಗಾಂಧಿ ಮತ್ತು ಭಾರತದ ಒಕ್ಕೂಟ ರೈಟ್ ಆನ್ಸರ್. 37ನೇ ಪ್ರಶ್ನೆ ಇದೆ, ಅದಕ್ಕೆ ಸರಿಯಾದ ಉತ್ತರ systematic voters education and electoral participation ಅಂತ ಇದೆಯಲ್ಲ ಅದು. ಈ 37 3, 37 ಮೂರನೇ. ನೆಕ್ಸ್ಟ್ 38ನೇ ಪ್ರಶ್ನೆ ಇದೆ. 38ನೇ ಪ್ರಶ್ನೆ A4 ಅಂತಿದೆ. A4 ಎಷ್ಟಿದಾವ? A4, S, A4 ಅನ್ನುವಂಥದ್ದು ಒಂದೇ ಇದೆ. ಒಂದೇ ಗೊತ್ತಾದರೆ ಸಾಕು, ನಾವು ರೈಟ್ ಆನ್ಸರ್ ಯಾವುದಂತ ಹೇಳ್ಬೋದು ಮೂರನೇದು. 39ನೇ ಪ್ರಶ್ನೆ ಇದೆ. 39ನೇ ಪ್ರಶ್ನೆಗೆ ನಾನು ಡೈರೆಕ್ಟ್ ಉತ್ತರ ಹೇಳೋದಾದರೆ ಈಜಿ ಹಾಕ್ಬೋದು ಇದನ್ನು. ಅಂದರೆ ಮೊದಲನೇ ವಾಕ್ಯ ಸರಿ ಇದೆ, ಎರಡನೇ ವಾಕ್ಯ ತಪ್ಪಾಗಿದೆ ಅಂತೇಳಿ. ಇದಕ್ಕೆ ಉತ್ತರ 39 C, S 39 C.
40ನೇದಿದೆ. 40ನೇದಕ್ಕೆ ಉತ್ತರ ಯಾವುದಂತಾರೆ, ನೀತಿ ಆಯೋಗದ ಮಹತ್ವಾಕಾಂಕ್ಷಿ ಜಿಲ್ಲೆಗಳ ಕಾರ್ಯಕ್ರಮವು ಇವುಗಳ ಮೇಲೆ ಕೇಂದ್ರೀಕೃತವಾಗಿದೆ ಅಂತಂದರೆ ಇದು ಮೂರನೇ ಆಪ್ಷನ್ಸ್ ಇದೆಯಲ್ಲ, ಅದು ರೈಟ್ ಆನ್ಸರ್. 41ನೇದು ಇದೆ, 1991ರಲ್ಲಿ ಆ ಹೊಸ ಆರ್ಥಿಕ ನೀತಿಯನ್ನು ಪರಿಚಯಿಸಿದ ನಂತರ ವಿದೇಶಿ ಹೂಡಿಕೆಗಳನ್ನು ಉತ್ತೇಜಿಸಲು ಭಾರತ ಸರ್ಕಾರವು ಯಾವ ಸಂಸ್ಥೆಯನ್ನು ತೆರೆಯಲಾಗಿತ್ತು ಅಂತಂದರೆ 41ನೇ ಪ್ರಶ್ನೆಗೆ ಎರಡನೇದು ಇದೆಯಲ್ಲ, FDIS ಎರಡನೇದು ಅಂದರೆ ವಿದೇಶಿ ಹೂಡಿಕೆ ಉತ್ತೇಜನ ಮಂಡಳಿ ಅನ್ನುವಂಥದ್ದು. 42ನೇ ಪ್ರಶ್ನೆ ಇದೆ, ಈ ಕೆಳಗಿನ ಯಾವುದು ಮಾನವ ಅಭಿವೃದ್ಧಿಯ ಪ್ರಾಥಮಿಕ ಉದ್ದೇಶ ಅಂದರೆ ಒಂದನೇ ಆಪ್ಷನ್ಸ್ ಮಾನವ ಯೋಗಕ್ಷೇಮ ಮತ್ತು ಜೀವನ ಗುಣಮಟ್ಟ. 43ನೇ ಪ್ರಶ್ನೆ ಇದೆ, ಯಾವ ರಾಜಕೀಯ ಚಳುವಳಿಯ ಭಾರತದಲ್ಲಿ ಭಾಷಾ ಅಸ್ಮಿತೆ ರಾಜಕಾರಣಕ್ಕೆ ಉತ್ತಮ ಉದಾಹರಣೆಯಾಗಿದೆ ಅಂದರೆ ದ್ರಾವಿಡ್ ಚಳುವಳಿ. 44ನೇ ಪ್ರಶ್ನೆ ಇದೆ. 44ನೇ ಪ್ರಶ್ನೆಗೆ ಸರಿಯಾದ ಉತ್ತರನ ಡೈರೆಕ್ಟ್ ಹೇಳೋದಾದರೆ ನಾಲ್ಕನೇದು, ಎಸ್ ನರ್ಮದಾ ನಾಲ್ಕನೇ ಆಪ್ಷನ್ಸ್ ಅಂದರೆ A2 A2 B1 C3 C 3 D4, ಇದು ರೈಟ್ ಆನ್ಸರ್. ಓಕೆ, ನೆಕ್ಸ್ಟ್ 45ನೇ ಪ್ರಶ್ನೆ ಇದೆ. 45ನೇ ಪ್ರಶ್ನೆಗೆ ಉತ್ತರ ಯಾವುದಂತಂದರೆ ನಾಲ್ಕನೇದು. 46ನೇ ಪ್ರಶ್ನೆಗೆ ಉತ್ತರ ಯಾವುದಂತಂದರೆ ಇದು ಕೂಡ ಅಷ್ಟೇ, ವಿನೋಬಾಯಿ ಅಂತ ಇದೆಯಲ್ಲ, ಇಲ್ಲಿ A4 ಎಷ್ಟಿದಾವೆ ಅಂತಂದರೆ ಎರಡಿದಾವೆ. ಜಯಪ್ರಕಾಶ್ ನಾರಾಯಣ ಅನ್ನುವಂಥದ್ದು A B3, B3 ಎಲ್ಲಿದೆ? B3 A4 B3 A4 B3 ಅಂತಂದರೆ ಇದೆ 40 ಹಿಂಗೆ ರೈಟಾಗಿ ಹಾಕ್ಬೋದು ನಾವು. ಹೀಗೆ ಏನಿದೆ C1 S S C C2 ಇರಬೇಕು, S C1 ಇದೆ, ಎಸ್ ಇದು ಎ. ಇನ್ನೇನು ನೋಡಿ, ಇದಕ್ಕೆ 46ನೇ ಪ್ರಶ್ನೆಗೆ ಉತ್ತರ ಯಾವುದು ಅಂತಂದರೆ ಇಲ್ಲಿ ತಪ್ಪಾಯಿತು, ಇದೆಲ್ಲ. ನೆಕ್ಸ್ಟು ಎಗೆ ಸರ್ವೋದಯ ಚಳವಳಿ, ಓಕೆ, ಜಯಪ್ರಕಾಶ್ ನಾರಾಯಣ ಸರ್ವೋದಯ ಚಳವಳಿ, AV Ramaswamy ಅನ್ನುವಂಥದ್ದು ಸ್ವಾಭಿಮಾನಿ ಚಳವಳಿ, ಬಾಬೆ ಆಮ್ಟಿ ಅನ್ನುವಂಥದ್ದು ಆನಂದ್ ವನ ಅನ್ನುವಂಥದ್ದು. ಅಂದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದರೆ 46 46 2 2 ಇದೆಯಲ್ಲ, ಇದು ರೈಟ್ ಆನ್ಸರ್. ನೋಡಿ ಒಂದ್ಸರಿ ನೋಡ್ಬೋದು, A4 B3 C2 S D1 right answer. 47ನೇ ಪ್ರಶ್ನೆಗೆ ಇದಕ್ಕೆ ಉತ್ತರ ಯಾವುದಂತಂದರೆ ನಾಲ್ಕನೇದು ಮಾಳವ ಅನ್ನುವಂಥದ್ದು. 48ನೇ ಪ್ರಶ್ನೆಗೆ ಇದಕ್ಕೆ ಉತ್ತರ ಯಾವುದಂತಂದರೆ ಯಾವ ರಾಜ್ಯದೊಂದಿಗೆ ಸಂಬಂಧ ಹೊಂದಿದೆ ಅಂತಂದರೆ ಇದು ಪಶ್ಚಿಮ ಬಂಗಾಳ ಅಂತೇಳಿ. 49ನೇ ಪ್ರಶ್ನೆಗೆ ಉತ್ತರ ಯಾವುದಂತಂದರೆ ಎರಡನೇದು ಇದೆಯಲ್ಲ, ಎರಡನೇ ಸರಿಯಾದ ಉತ್ತರ. 50ನೇ ಪ್ರಶ್ನೆಗೆ ಇಲ್ಲಿ ನಾವು ಲೈನ್ ಆಮೇಲೆ ಆಕ್ಸಿಲರಿ ಅಂತ ಬರುತ್ತೆ, ಅದು ಗೊತ್ತಿದ್ರೆ ಹಾಕ್ಬೋದು. ಇದು ನಾಲ್ಕನೇದು ಸಿಬ್ಬಂದಿ ಘಟಕಗಳಂತೇಳಿ. ಇಲ್ಲಿ 51ನೇ ಪ್ರಶ್ನೆಗೆ ಉತ್ತರ ಯಾವುದಂತಂದರೆ ಎರಡನೇದು ಕಾರ್ಲ್ ಡೂಯಿಸ್ ಅಂತೇಳಿ. 52ನೇ ಪ್ರಶ್ನೆ ಇದೆ. 52ನೇ ಪ್ರಶ್ನೆಗೆ ಅಷ್ಟೇ ನನಗೆ ಇವೆರಡರಲ್ಲಿ ಒಂದು ಅನಿಸುತ್ತೆ, ಎರಡರಲ್ಲಿ ಒಂದು. 53ನೇ ಪ್ರಶ್ನೆ ಇದೆ, ಆಡಳಿತಾತ್ಮಕ ಮನುಷ್ಯ ಅಂತೇಳಿ ಇವ್ರನ್ನ ಕರಿತೀವಿ ನಾವು ಸೈಮನ್ಗೆ. 54ನೇ ಪ್ರಶ್ನೆ ಇದೆ. 54ನೇ ಪ್ರಶ್ನೆಗೆ ಉತ್ತರ ಎರಡನೇದು ಓವರ್ಲಾಪಿಂಗ್. 55ನೇ ಪ್ರಶ್ನೆ ಇದೆ, ಇದಕ್ಕೂ ಕೂಡ ಅಷ್ಟೇ ರೈಟ್ ಆನ್ಸರ್ 100% ಒಂದನೇ ಆಪ್ಷನ್ ಜಾಕ್ಸನ್. 56ನೇ ಪ್ರಶ್ನೆ ಇದೆ. 56 ಕ್ವಶನ್ ನಂಬರ್ 62, 56ಕ್ಕೆ ಎರಡನೇದು. 57ನೇ ಪ್ರಶ್ನೆ ಇದೆ. 57ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತಂದರೆ 1 1 ಅಂದರೆ A4 A4 ಆಮೇಲೆ B3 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 ಆದಮೇಲೆ C2 C2 next D1 ಅನ್ನುವಂಥದ್ದು. ಇದು ಸರಿಯಾದ ಉತ್ತರ. 58ನೇ ಪ್ರಶ್ನೆ ಇದೆ. 58ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಕೂಡ ಒಂದು. ಹಿಂಗೆ ನೋಡ್ಬೋದು, ಒಂದನೇ ಎ ಒಂದೇ ಉತ್ತರವನ್ನು ನೋಡಿ ನೋಡ್ಬೋದು ನಾವು. Frame work for the political analysis ಅನ್ನುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದರೆ A1 S B4 B4 S C2 C2 D D S D3 ಅಂತೇಳಿ ಆಪ್ಷನ್ 1. 59ನೇ ಪ್ರಶ್ನೆ ಇದೆ. 59ನೇ ಪ್ರಶ್ನೆಗೆ ಸರಿಯಾದ ಉತ್ತರ 1. 60ನೇ ಪ್ರಶ್ನೆ ಇದೆ. 60ನೇ ಪ್ರಶ್ನೆ ಡೈರೆಕ್ಟ್ ಪಂಚಾಯತಿ ರಾಜಿಗೆ ಸಂಬಂಧಪಟ್ಟದ್ದು ಯಾವುದಲ್ಲ ಅಂತಂದರೆ ನಾಲ್ಕನೇ ಆಪ್ಷನ್ಸ್. 61ನೇ ಪ್ರಶ್ನೆ ಇದೆಯಲ್ಲ, ಇದು ಈಜಿ ಇದೆ, 21A. 62ನೇ ಪ್ರಶ್ನೆ ಇದೆಯಲ್ಲ, ಇದಕ್ಕೆ ಲೆಕ್ಕ ಪರಿಶೋಧನೆ ನಾಲ್ಕನೇದು. 63ನೇ ಪ್ರಶ್ನೆ, 63ನೇ ಪ್ರಶ್ನೆ ಯಾವುದಂತಂದ್ರೆ 63ಕ್ಕೆ ಮೂರನೇದು, 63 S 63 ಸಮಾನ ಲಕ್ಷಣಗಳಾಗಿವೆ ಅನ್ನುವಂಥದ್ದು 3, ವಾರ್ಡ್ ಸಮಿತಿ ಬಿಟ್ಟು. 64ನೇ ಪ್ರಶ್ನೆಗೆ 64 ಕ್ವಶನ್ಗೆ ಎರಡನೇದು ರೈಟ್ ಆನ್ಸರ್, ಆಗಸ್ಟ್ 28, 2003. 65ನೇ ಪ್ರಶ್ನೆ ಇದೆ. 65ನೇ ಪ್ರಶ್ನೆಗೆ ಇಲ್ಲಿ ನಾಲ್ಕನೇದು ABCD ಎಲ್ಲವಂತೇಳಿ. 66ನೇ ಪ್ರಶ್ನೆ ಇದೆ. 66ನೇ ಪ್ರಶ್ನೆಗೆ ಮೂರನೇದು 66 3. ಇದು ಕೂಡ ಡೌಟ್, ಯಾಕಂದರೆ MNERG ಈಗ 150 ದಿನ ಇದೆ. ಈ ಅದು ಓಲ್ಡು ಆ್ಯಕ್ಟ್ ಕೇಳಿದಾರೋ ಈ ಆ್ಯಕ್ಟ್ ಕೇಳಿದಾರೋ ನನಗೆ ಇದು ಕೂಡ ಡೌಟೆ. ನೆಕ್ಸ್ಟ್ 67ನೇ ಪ್ರಶ್ನೆ ಇದೆ. ಗ್ರಾಮೀಣ ಉದ್ಯೋಗ ಖಾತ್ರಿ ಯಾವಾಗ ಅಂತಂದರೆ 2005. ಇಲ್ಲಿ A3 ಎಷ್ಟಿದೆ? ಒಂದೇ ಇದೆ. ಇದನ್ನು 67ನೇ ಪ್ರಶ್ನೆ ಇದೆಯಲ್ಲ, ಡೈರೆಕ್ಟ್ ಹಾಕಿ ನಾವು ಮುಂದಕ್ಕೆ ಹೋಗ್ಬೋದು. ಓಕೆನಾ? ಶಿಕ್ಷಣ ಹಕ್ಕು ಕಾಯ್ದೆ ಇದೆ, ಅದು 2009.
ಗ್ರಾಹಕರ ಸಂರಕ್ಷಣಾ ಕಾಯ್ದೆ 2019, ಲೋಕಪಾಲ್ ಕಾಯ್ದೆ 2014. ನೀಟಾಗಿ ನಾವು ಒಂದೇ ಗೊತ್ತಾದ್ರೆ ಸಾಕು, ಇಲ್ಲಿ ಉತ್ತರ ಹಾಕ್ಬೋದು. 68ನೇ ಪ್ರಶ್ನೆ ಇದೆ. 68ನೇ ಪ್ರಶ್ನೆಗೆ ಉತ್ತರ ಯಾವುದಂದ್ರೆ ಎರಡನೇದು, ಎಸ್ ಎ ಮಾತ್ರ ಸರಿ ಅನ್ನುವಂಥದ್ದು, 68 2. 69ನೇ ಪ್ರಶ್ನೆ ಇದೆ. 69, 69ಗೆ 4, ಎಸ್ 69 4. 70ನೇ ಪ್ರಶ್ನೆ ಇದೆ. 70ನೇ ಪ್ರಶ್ನೆಗೆ ಉತ್ತರ ಯಾವುದಂತಂದರೆ 1, ಒಂದನೇದು. ಇದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ರಿಪೀಟ್ ಆಗಿದೆ ಮುಂದೆ, ಇಲ್ಲೇ ನೋಡಿ. 71ನೇ ಪ್ರಶ್ನೆ ಇದೆ. 71 3, 71 3 right answer. 72, 72 ಹೇಳಿದ್ನಲ್ಲ ಇದಕ್ಕಿಂತ ಮುಂಚೆ, ಆಂಟೋನಿ ಗ್ರಾಮ್ಸ್ಗೆ ಅನ್ನುವಂಥದ್ದು ಯಜಮಾನಿಕೆ A2 ಅಂತೇಳಿ. A2 ಎಷ್ಟಿದಾವೆ ನೋಡಿ, A2 ಎರಡಿದಾವೆ. A2 ಇದಕ್ಕೆ ಸರಿಯಾದ ಉತ್ತರ 70, 72 ಒಂದನೇ ಆಪ್ಷನ್ಸ್ ಇದೆ. ಒಂದನೇ ಆಪ್ಷನ್ A2, B1, B1, ಆಮೇಲೆ C3, C3, ಆಮೇಲೆ ಎಸ್ ಡಿ ವಸಾಹತುವಾದದ ಮಾನಸಿಕ ಪರಿಣಾಮಗಳಂತೇಳಿ ಇದಕ್ಕಿಂತ ಮುಂಚೆ ಕ್ವಶನ್ ಬಂದಿದೆ, ಅಲ್ಲಿ ಗೊತ್ತಿದ್ರೆ ಇದನ್ನು ಕೂಡ ನಾವು ಹಾಕ್ಬೋದು. 73ನೇ ಪ್ರಶ್ನೆ ಇದೆ. ಕನ್ಫ್ಯೂಷಿಯಸ್ ಅವರ ನೈತಿಕತೆ ಕೆಳಗಿನ ಯಾವುದು ಪ್ರಮುಖ ತತ್ವ ಆಗಿದೆ ಅಂತಂದ್ರೆ ಪುತ್ರ ಭಕ್ತಿ. 74ನೇ ಪ್ರಶ್ನೆ ಇದೆ. ಸಂವಿಧಾನಿಕ ತಡೆಗಳು 74ನೇ ಪ್ರಶ್ನೆ. 74ಗೆ ಯಾವುದು ಸರಿಯಾದ ಉತ್ತರ ಅಂತಂದ್ರೆ ರಾಬರ್ಟ್ ದಾಲ್. ಹಂಗಾಗಿ ಕ್ವಶನ್ ಪೇಪರ್ನ ಇಂಗ್ಲೀಷಲ್ಲೇ ಯಾಕೆ ನೋಡ್ಬೇಕಂದ್ರೆ ಇಲ್ಲಿ ನೋಡ್ರಿ, ರಾಬರ್ಟ್ ಡಾಲ್ ಆಗೈತೆ, ರಾಬರ್ಟ್ ದಾಲ್. 75ನೇ ಪ್ರಶ್ನೆ 75, 75ಗೆ ಸರಿಯಾದ ಉತ್ತರ ಮೂರನೇದು. 76ನೇ ಪ್ರಶ್ನೆ, 76ನೇ ಪ್ರಶ್ನೆಗೆ ಅಷ್ಟೇ ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ 1. 77ನೇ ಪ್ರಶ್ನೆ, ಅಧಿಕಾರವು ಸಾಮಾಜಿಕ ಸಂಸ್ಥೆಗಳಲ್ಲಿದೆ, ಆರ್ಥಿಕ ಅಸಮತೆಗಳಲ್ಲಿದೆ, ಭಾಷೆಯಲ್ಲಿದೆ, ನಮ್ಮಲ್ಲಿಯೇ ಪ್ರತಿಯೊಬ್ಬರ ಶರೀರದಲ್ಲಿದೆ ಅಂತೇಳಿ ಹೇಳಿಕೆ ಕೊಟ್ಟವರು ಯಾರಂದರೆ 77 3 3 ಮೈಕಲ್ ಫೋಕಾಲ್ಟ್ ಅಂತೇಳಿ. 78ನೇ ಪ್ರಶ್ನೆಗೆ ಉತ್ತರ ತನಗೆ ಸಂಬಂಧಿಸಿದ್ದು ಅಂದರೆ ಸರಿಯಾದ ಉತ್ತರ ಮೂರನೇದು. 79ನೇ ಪ್ರಶ್ನೆ ಇದೆ, ಇದು 1 ಅರಿಸ್ಟಾಟಲ್ರ ಸುವರ್ಣ ಪರಿಕಲ್ಪನೆ ಇದನ್ನು ಸೂಚಿಸುತ್ತದೆ ಅನ್ನುವಂಥದ್ದು. 80ನೇ ಪ್ರಶ್ನೆ ಇದೆ, ಐಡಿಯಾ ಆಫ್ ಜಸ್ಟಿಸ್ ಅನ್ನುವಂಥದ್ದು ಇದು ಯಾರ್ದು ಅಂತಂದರೆ ಅಮರ್ತ್ಯ ಸೇನ್. ಎಸ್ 84 A3, A3 ಎಲ್ಲಿದೆ? ಒಂದರಲ್ಲಿದೆ, ಎರಡರಲ್ಲಿದೆ. ನೆಕ್ಸ್ಟ್ ಆಮೇಲೆ B1, ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದರೆ ಎಸ್ ಡೈರೆಕ್ಟ್ ಹೇಳೋದಾದರೆ ನಾಲ್ಕನೇದು A3 B1 S B1 C4 C4 and D2. Yes. 81ನೇ ಪ್ರಶ್ನೆ, ಕೆಳಗಿನ ಯಾವ ಪುಸ್ತಕವನ್ನು ಕಾರ್ಲ್ ಮಾರ್ಕ್ಸ್ ರಚಿಸಿಲ್ಲ ಅಂತಂದ್ರೆ ಸೈನ್ಸ್ ಆಫ್ ಲಾಜಿಕ್, ಇದನ್ನು ಹೇಗಲ್ ಅಂದಿದ್ದು. 82ನೇ ಪ್ರಶ್ನೆ ಇದೆ, ವ್ಯಕ್ತಿ ತನ್ನ ಮೇಲೆ, ತನ್ನ ದೇಹದ ಮೇಲೆ, ಮನಸ್ಸಿನ ಮೇಲೆ ತಾನೇ ಸಾರ್ವಭೌಮನಾಗಿದ್ದ ಅನ್ನುವಂಥದ್ದು 82ನೇ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ JS mill. 83ನೇ ಪ್ರಶ್ನೆ, ಹ್ಯೂಮನ್ ಕಂಡೀಷನ್ ಕೃತಿಯಲ್ಲಿ ಹೆನ್ನ ಹರೆಂಟ ಇವುಗಳನ್ನು ಪ್ರತ್ಯೇಕಿಸಿದ್ದಾರೆ ಅಂತಂದರೆ ಇದು ಮೂರನೇದು, ಕ್ರಿಯೆ, ಕಾರ್ಯ ಮತ್ತು ಶ್ರಮ ಅಂತೇಳಿ. 84ನೇ ಪ್ರಶ್ನೆ ಇದೆ. 84ಕ್ಕೆ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್ಸ್. 85, ಕ್ರಾಂತಿಯ ರಾಜಕೀಯಕ್ಕೆ ಸೀಮಿತವಾಗಿ ಸಾಮಾಜಿಕ ವಲಯಕ್ಕೆ ವಿಸ್ತರಿಸದೇ ಇದ್ದಾಗ ಯಶಸ್ವಿ ಆಗುತ್ತದೆ ಅಂತೇಳಿ 85ನೇ ಪ್ರಶ್ನೆಗೆ ಎರಡನೇದು ಅನ್ನ ಅರೆಂಟ ಅಂತೇಳಿ. 86ನೇ ಪ್ರಶ್ನೆಗೆ 86 ಡೈರೆಕ್ಟ್ ಉತ್ತರ ಹೇಳೋದಾದರೆ ಎರಡನೇ ಆಪ್ಷನ್ಸ್. 87ನೇ ಪ್ರಶ್ನೆ, 87 87, ಇದು ಕೂಡ ಏಗಲ್ಲೇ ಆನ್ಸರ್, ಎರಡನೇ ಆಪ್ಷನ್ಸ್. 88ನೇ ಪ್ರಶ್ನೆ ಇದೆ, ಇಟಲಿಯ ನೈತಿಕತೆಯ ಅವನತಿಗೆ ಮೆಕಿಯಾವೆಲ್ಲಿ ಯಾರನ್ನು ದ್ವೇಷಿಸ್ತಾರೆ ಅಂದರೆ ಕ್ಯಾಥೋಲಿಕ್ ಚರ್ಚನ್ನು ದ್ವೇಷ ಮಾಡ್ತಾರೆ. 89ನೇ ಪ್ರಶ್ನೆ ಇದೆ, ಇದಕ್ಕೆ ಕನ್ಫ್ಯೂಸಿಯಸ್, ಎಸ್ 89 ನಾಲ್ಕನೇ ಆಪ್ಷನ್ಸ್, 100% ರೈಟ್ ಆನ್ಸರ್. ಇದು ಕೂಡ ಅಷ್ಟೇ 100%, ಇದು ಮೂರನೇ ಆಪ್ಷನ್ಸ್ ಇದೆ. 91 ಇದೆ, ಟ್ಯಾಗೋರ್ ಅವರು ಯಾರನ್ನು ಮುಕ್ತಿ ದೂತ ಅಂತೇಳಿ ಕರೀತಾರೆ ಅಂತಂದರೆ MK Gandhi. Next 92ನೇ ಪ್ರಶ್ನೆ ಇದೆ, ಇದಕ್ಕೆ ಡೈರೆಕ್ಟ್ ಉತ್ತರ ಹೇಳೋದಾದರೆ ಸಂಪೂರ್ಣ ಕ್ರಾಂತಿ ಜಯಪ್ರಕಾಶ್ ನಾರಾಯಣದ್ದು 1974, ಉತ್ತರ 3. 93ನೇ ಪ್ರಶ್ನೆ ಇದೆ, ಇದು ಉತ್ತರ ಎರಡನೇ ಆಪ್ಷನ್ಸ್. 94ನೇದಿದೆ, 94 ಎಸ್ 94 3 ಎಸ್ 3. 95 ಇದೆ, 95ಕ್ಕೆ 2, 95 ಎರಡನೇ ಆಪ್ಷನ್ಸ್ ಎಸ್. 96ನೇ ಪ್ರಶ್ನೆ ಇದೆ, 96ನೇ ಪ್ರಶ್ನೆಗೆ ಸರಿಯಾದ ಉತ್ತರ 3, ಇದು ಗೊತ್ತಿರಬೇಕು. A3 ಅಂತಿದೆ, A3 ಅಂತೇಳಿ ಗೊತ್ತಿದ್ರೆ ಸಾಕು. A3 ಅನ್ನುವಂಥದ್ದು ಬೇರೆ ಕಡೆಯಲ್ಲಿಲ್ಲ, ಇದನ್ನೇ ನಾವು ಉತ್ತರ ಅಂತೇಳಿ ಕನ್ಸಿಡರೇಷನ್ ಮಾಡಿ ಹಾಕ್ಬೋದು ನಾವು. S A3 B4 S C2 and D1 ಅಂತೇಳಿ. ಎಸ್. 97ನೇ ಪ್ರಶ್ನೆ ಇದೆ, ಈ ರೀತಿ ಹೇಳಿಕೆ ನೀಡಿದವರು ಯಾರಂತೇಳಿ 97ನೇ ಪ್ರಶ್ನೆಗೆ 1 ರಾಮ್ ಮನೋಹರ್ ಲೋಹಿಯಾ. 98ನೇ ಪ್ರಶ್ನೆ ಇದೆ, ಬಾಲಗಂಗಾಧರ ತಿಲಕ್ ಗೀತಾ ರಹಸ್ಯ ಅಂತಿದೆ. ಎಸ್ A3 ಗೊತ್ತಿರೋದು, A3 ಅಂತಂದರೆ ಎಸ್ 98ಕ್ಕೆ 3, ಇದು ಗೀತಾ ರಹಸ್ಯ ಗೊತ್ತಿದ್ರೆ ಸಾಕು, ರೈಟ್ ಆನ್ಸರ್ ಹಾಕ್ಬೋದು. 99ನೇ ಪ್ರಶ್ನೆ ಇದೆ, 99 ಇದಕ್ಕೆ ಉತ್ತರ ನಾಲ್ಕನೇದು. 100ನೇ ಪ್ರಶ್ನೆಗೆ ಇದು ಎರಡನೇದು. ನಾನು ಒಂದು ಪ್ರಯತ್ನ ಮಾಡಿದ್ದೇನೆ, ವೆಬ್ಸೈಟ್ಗಳಲ್ಲಿ 2025ರ ರಾಜ್ಯಶಾಸ್ತ್ರ ಪ್ರಶ್ನೆ ಪತ್ರಿಕೆಯನ್ನು ಯಾರು ಎಕನಾಮಿಕ್ಸ್ ಬೇರೆ ಬೇರೆ ಸಬ್ಜೆಕ್ಟ್ನವ್ರು ನೋಡಿದಾಗ ಎಲ್ಲರೂ ಬಿಡಿಸಿದ್ದು ನೋಡಿದಾಗ ನಂದೊಂದು ಸಣ್ಣ ಪ್ರಯತ್ನ. ಇದರಲ್ಲಿ 100% ಅಂತ ಹೇಳೋಕ್ಕಾಗಲ್ಲ, ಹತ್ತತ್ರ ಒಂದು 90 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಇದೆ, ಒಂದು 8-10 ಪ್ರಶ್ನೆಗಳು ಬದಲಾವಣೆ ಆಗ್ಬೋದಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.